ನಮಸ್ಕಾರ, ಸಾಮಾನ್ಯ ಜ್ಞಾನ ರಸಪ್ರಶ್ನೆಗೆ ಸ್ವಾಗತ. ವಿಡಿಯೋವನ್ನು ಕಡೆ ತನಕ ನೋಡಿ. ನೀವು ಎಷ್ಟು ಸರಿಯಾದ ಉತ್ತರಗಳನ್ನು ಹೇಳಿದ್ದೀರಿ ಎಂಬುದನ್ನು ವಿಡಿಯೋದ ಕೊನೆಯಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ಹೆಚ್ಚು ತಡ ಮಾಡದೆ ವಿಡಿಯೋ ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ಮಹಾವೀರರು ಎಷ್ಟನೇ ತೀರ್ಥಂಕರರಾಗಿದ್ದರು? ಉತ್ತರ ಆಪ್ಷನ್ ಡಿ ಇಪ್ಪತ್ನಾಲ್ಕನೇ ತೀರ್ಥಂಕರರು. ಎರಡನೇ ಪ್ರಶ್ನೆ, ಮಹಾವೀರರ ಪೂರ್ಣ ಹೆಸರು ಏನು? ಉತ್ತರ ಆಪ್ಷನ್ ಬಿ ವರ್ಧಮಾನ. ಮೂರನೇ ಪ್ರಶ್ನೆ, ಮಹಾವೀರರು ಜನಿಸಿದ್ದ ರಾಜ್ಯ ಯಾವುದು? ಉತ್ತರ ಆಪ್ಷನ್ ಸಿ Kundagrama. ನಾಲ್ಕನೇ ಪ್ರಶ್ನೆ, ಮಹಾವೀರರ ತಂದೆಯ ಹೆಸರೇನು? ಉತ್ತರ ಆಪ್ಷನ್ ಸಿ ಸಿದ್ಧಾರ್ಥ. ಐದನೇ ಪ್ರಶ್ನೆ, ಮಹಾವೀರರ ತಾಯಿಯ ಹೆಸರೇನು? ಉತ್ತರ ಆಪ್ಷನ್ ಎ ತ್ರಿಶಲ. ಆರನೇ ಪ್ರಶ್ನೆ, ಮಹಾವೀರರು ಎಷ್ಟು ವಯಸ್ಸಿನಲ್ಲಿ ಸನ್ಯಾಸ ಸ್ವೀಕರಿಸಿದರು? ಉತ್ತರ ಆಪ್ಷನ್ ಸಿ ಮೂವತ್ತು. ಏಳನೇ ಪ್ರಶ್ನೆ, ಮಹಾವೀರರು ಎಷ್ಟು ವರ್ಷ ತಪಸ್ಸು ಮಾಡಿದರು? ಉತ್ತರ ಆಪ್ಷನ್ ಡಿ ಹನ್ನೆರಡು ವರ್ಷ. ಎಂಟನೇ ಪ್ರಶ್ನೆ, ಮಹಾವೀರರು ತಮ್ಮ ಪ್ರಚಾರ ಭಾಷೆಯಾಗಿ ಯಾವ ಭಾಷೆಯನ್ನು ಬಳಸಿದರು? ಉತ್ತರ ಆಪ್ಷನ್ ಡಿ ಪ್ರಾಕೃತ ಭಾಷೆ. ಒಂಬತ್ತನೇ ಪ್ರಶ್ನೆ, ಮಹಾವೀರರ ಅನುಯಾಯಿಗಳನ್ನು ಏನೆಂದು ಕರೆಯುತ್ತಾರೆ?
ಉತ್ತರ ಆಪ್ಷನ್ ಬಿ ಜೈನರು. ಹತ್ತನೇ ಪ್ರಶ್ನೆ, ಮಹಾವೀರರು ಬೋಧಿಸಿದ ಒಂದು ಪ್ರಮುಖ ತತ್ವ ಯಾವುದು? ಉತ್ತರ ಆಪ್ಷನ್ ಎ ಅಹಿಂಸೆ. ಹನ್ನೊಂದನೇ ಪ್ರಶ್ನೆ, ಜೈನ ಧರ್ಮದಲ್ಲಿ ಎಷ್ಟು ತೀರ್ಥಂಕರರಿದ್ದಾರೆ? ಉತ್ತರ ಆಪ್ಷನ್ ಡಿ ಇಪ್ಪತ್ನಾಲ್ಕು. ಹನ್ನೆರಡನೇ ಪ್ರಶ್ನೆ, ಮಹಾವೀರರು ತ್ಯಜಿಸಿದ ಐದು ಮಹಾವ್ರತಗಳಲ್ಲಿ ಪ್ರಮುಖ ವ್ರತ ಯಾವುದು? ಉತ್ತರ ಆಪ್ಷನ್ ಸಿ ಅಹಿಂಸೆ. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.